ತಾಲೂಕು ಆಫೀಸು ಬಳಿ ಸುತ್ತಲೂ ಬಿದ್ದಿರುವ ಕಸವನ್ನು ಗುಡ್ಡೆ ಮಾಡುತ್ತಿರುವ ಅಚ್ಚಮ್ಮ. ಈ ತಾಯಿಗೆ ಈಗ ನಾವು ಸ್ನಾನವನ್ನು ಮಾಡಿಸಿ, ಬಟ್ಟೆನ ಚೇಂಜ್ ಮಾಡಿ, ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿ, ಮುಂದೆ ಅವ್ರನ್ನ ಒಂದು ಆಶ್ರಮಕ್ಕೆ ಸೇರಿಸೋದಕ್ಕೋಸ್ಕರ ನಾವು ತೀರ್ಮಾನ ಮಾಡಿದ್ದೇವೆ.
ಉಡುಪಿ ಮತ್ತು ಚಿಕ್ಕಮಗಳೂರು ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ Jayaprakash Hegde ನಿನ್ನೆ ಉಡುಪಿಯಲ್ಲಿ ನಾಮಪತ್ರ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಹಾಗೂ ಅವರು ಗೆದ್ದು ಬರುವಂತೆ ಚಿಕ್ಕಮಗಳೂರಿನಲ್ಲಿ ನಿರಾಶ್ರಿತರ ಸೇವೆ ಮಾಡುವ ಮೂಲಕ ಸಹನಾ ಜೆ ರೂಬೇನ್ ಸಮಾಜ ಸೇವಾ ಟ್ರಸ್ಟ್ನ ಅಧ್ಯಕ್ಷ ರೂಬೇನ್ ಮೋಸೆಸ್ ಮಾದರಿ ಕಾರ್ಯವೊಂದನ್ನು ಮಾಡಿದ್ದಾರೆ. ಕಳೆದ ಹಲವು ದಿನಗಳಿಂದ ಚಿಕ್ಕಮಗಳೂರಿನ ತಾಲೂಕು ಕಚೇರಿ ಬಳಿಯಲ್ಲಿ ದಿಕ್ಕು ದೆಸೆ ಇಲ್ಲದೆ, ಕನ್ನಡ ಮಾತನಾಡಲೂ ಬಾರದೆ ಅನಾಥವಾಗಿ ಮಲಗಿದ್ದ ವೃದ್ಧೆಯನ್ನ ಗಮನಿಸಿದ ಟ್ರಸ್ಟ್ನ ಸದಸ್ಯರು ಆಕೆಗೆ ಸ್ನಾನ ಮಾಡಿಸಿ, ಹೊಸ ಬಟ್ಟೆ ತೊಡಿಸಿ, ಅವರಿಗೆ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿ ಆರೈಕೆ ಮಾಡಿದ್ದಲ್ಲದೆ ಪುನರ್ವಸತಿಗೂ ಪ್ಲಾನ್ ಮಾಡಿದ್ದಾರೆ. ಕಳೆದ ಆಗಸ್ಟ್ನಲ್ಲಿ ತಮ್ಮ ಪತ್ನಿ ಸಹನಾ ಮೋಸೆಸ್ ಬ್ರೇನ್ ಟ್ಯೂಮರ್ನಿಂದ ಮೃತಪಟ್ಟ ಸಂದರ್ಭದಲ್ಲಿ 5 ಅಂಗಾಂಗಗಳನ್ನು ದಾನ ಮಾಡೋ ಮೂಲಕ ಸಾವಿನಲ್ಲೂ ಸಾರ್ಥಕತೆ ಮೆರೆದಿದ್ರು. ಹೀಗೆ ಸದಾ ಒಂದಿಲ್ಲೊಂದು ಸಮಾಜಮುಖಿ ಕಾರ್ಯದಲ್ಲಿ ಗುರುತಿಸಿಕೊಳ್ಳುವ ರೂಬೆನ್ ಮೋಸೆಸ್ ಕುಟುಂಬ ಸಮಾಜಕ್ಕೆ ಮಾದರಿಯಾಗಿದೆ.
ಈ ಮಹಿಳೆಯ ಹೆಸರು ಅಚ್ಚಮ್ಮ ಅಂತೇಳಿ, ಆಂಧ್ರದ ಮದನಪಲ್ಲಿಯಿಂದ ಇಲ್ಲಿಗೆ ತಪ್ಪಿಸಿಕೊಂಡು ಬಂದಿದೆ. ಇವರಿಗೆ 2 ಜನ ಗಂಡು ಮಕ್ಕಳು, ಒಬ್ಬ ಸೀನಾ, ಒಬ್ಬ ಶಂಕರ್ ಅಂತೇಳಿ, ಹಾಗೂ 2 ಜನ ಹೆಣ್ಮಕ್ಳು ಇದ್ದಾರೆ. ಅನೇಕ ದಿನಗಳಿಂದ ತಾಲೂಕು ಆಫೀಸ್ ಬಳಿಯಲ್ಲಿರ್ತಕ್ಕಂಥ ಈ ಮಹಿಳೆ ಯಾವ ದಿಕ್ಕು ದೆಸೆ ಇಲ್ಲದೆ ಇಲ್ಲಿದೆ. ಚಿಕ್ಕಮಂಗ್ಳೂರಲ್ಲಿರ್ತಕ್ಕಂಥ ನಿರಾಶ್ರಿತರ ಕೇಂದ್ರನ ಈಗಾಗಲೇ ಲಾಕ್ಡೌನ್ ಮಾಡಿ ಮುಚ್ಚಾಕಿದ್ದಾರೆ. ಅನೇಕ ದಿನ ಸರ್ಕಲ್ ಇನ್ಸ್ಪೆಕ್ಟ್ರು ಹಾಗೂ ತಹಸೀಲ್ದಾರ್ ನಮ್ಮ ಗಮನಕ್ಕೆ ತಂದರು. ಅದನ್ನು ನೀವು ನಗರಸಭೆಗೆ ಗಮನಕ್ಕೆ ತನ್ನಿ ಅಂತ ಹೇಳಿದ್ರು ಸಹ ಅವ್ರ ಗಮನಕ್ಕೆ ತಂದರು, ನಗರಸಭೆಯವರು ಏನು ಮಾಡಿಲ್ಲ. ಆದ್ದರಿಂದ ಇವತ್ತು ಸಹನಾ ಜೆ ರೂಬೆನ್ ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ ನಾವು ಈ ಒಂದು ಸಮಾಜ ಸೇವಾ ಕಾರ್ಯನ ಮಾಡ್ತಾಯಿದ್ದೀವಿ. ವಿಶೇಷವಾಗಿ ಈ ದಿನ ಕಾಂಗ್ರೆಸ್ಸಿನ Jayaprakash Hegde ಅವರು ನಾಮಿನೇಷನ್ ಮಾಡ್ತಾ ಇದ್ದಾರೆ. ನಾವು ನಾಮಿನೇಷನ್ಗೆ ಹೋಗಿಲ್ಲ, ಆದರೆ ನಾವೆಲ್ಲ ಸೇರಿ ಇವತ್ತು ಅವರಿಗೆ ಒಳ್ಳೆಯ ಜಯಮಾಲೆ ಸಿಗಲಿ ಅಂತ ಹೇಳಿ ಅವರಿಗೆ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಈ ಒಂದು ಸಮಾಜ ಸೇವಾ ಕಾರ್ಯನ ಮಾಡ್ತಾಯಿದ್ದೀವಿ. ಈ ತಾಯಿಗೆ ಈಗ ನಾವು ಸ್ನಾನವನ್ನು ಮಾಡಿಸಿ, ಬಟ್ಟೆನ ಚೇಂಜ್ ಮಾಡಿ, ನನ್ನ ಪತ್ನಿ ಸಹನಾ ಜೆ ರೂಬೆನ್ ಅವರು ಬಿಟ್ಟು ಹೋಗಿರ್ತಕ್ಕಂಥ ಉಡುಪುಗಳನ್ನು ಇನ್ನು ಮುಂದೆ ಇಂತಹ ಸ್ತ್ರೀಯರಿಗೆ, ನಿರ್ಗತಿಕರಿಗೆ ಉಪಯೋಗಿಸೋದಕ್ಕಾಗಿ ನಾವು ತೀರ್ಮಾನ ಮಾಡಿದ್ದೇವೆ.
ಇನ್ನು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಕೋಟಾ ಶ್ರೀನಿವಾಸ್ ಪೂಜಾರಿ ಜಯಗಳಿಸಿ ಮೋದಿ ಮತ್ತೆ ಪ್ರಧಾನಿಯಾಗಲೆಂದು ಚಿಕ್ಕಮಗಳೂರು ತಾಲೂಕಿನ ಬೊಗಸೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ವಿನೋದ್ ಬೊಗಸೆ, ಮಿಥುನ್ ಶೆಟ್ಟಿ, ಮನು, ಪರಮೇಶ್ ಚಿಕ್ಕಮಗಳೂರಿನ ಬೋಳರಾಮೇಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ರಕ್ತದಾನ ಮಾಡಿದರು.
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ public impact ಸರ್ಚ್ ಮಾಡಿ. ಬಳಿಕ ನಮ್ಮ public impact channel ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ 28 ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ 28 ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.